ವಿಜಯಪುರ ಪೊಲೀಸರು ಜಿಲ್ಲೆಯಲ್ಲಿ ಮಿಂಚಿನ ಕಾರ್ಯಾಚರಣೆ ನಡೆಸಿ ಕಂಟ್ರಿ ಪಿಸ್ತೂಲ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇತ್ತೀಚೆಗೆ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯ ಅರಕೇರಿ LT 1ರ ನಿವಾಸಿ ರಮೇಶ ಗೇಮು ಲಮಾಣಿಯ ಮಗಳನ್ನು ಈ ಹಿಂದೆ ಅದೇ ಗ್ರಾಮದ ನಿವಾಸಿ ಸತೀಶ ಪ್ರೇಮಸಿಂಗ ರಾಠೋಡ ಈತನಿಗೆ ಮದುವೆ ಮಾಡಿಕೊಡಲು ಕೇಳಿದ್ದು, ಅದಕ್ಕೆ ರಮೇಶ ಲಮಾಣಿ ಈತನು ಒಪ್ಪದ ಕಾರಣ ಆತನ ಮಗಳು ಬಾವಿಗೆ ಹಾರಿ ಮರಣ ಹೊಂದಿದ್ದು, ಅವಳ ಸಾವಿಗೆ ಸತೀಶನೇ ಕಾರಣ ಎಂದು ಸಿಟ್ಟಾಗಿ ದಿನಾಂಕ ಜನವರಿ 28, 2025ರಂದು ರಮೇಶ ಗೇಮು ಲಮಾಣಿ ಹಾಗೂ ಇತರರು ಸೇರಿ ಸತೀಶ ಪ್ರೇಮಸಿಂಗ ರಾಠೋಡ ಈತನ ಮೇಲೆ ಪಿಸ್ತೂಲ್ನಿಂದ ಗುಂಡು ಹಾರಿಸಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿದ್ದರು. ಈ ಕುರಿತು ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಒಟ್ಟು ಆರು ಜನ ಆರೋಪಿತರನ್ನು ಬಂಧಿಸಿ ವಿಚಾರಣೆ ನಡೆಸಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಸದರಿ ಪ್ರಕರಣದಲ್ಲಿ ಐದನೇ ಆರೋಪಿತನಾದ ಸಾಗರ @ಸುರೇಶ ರಾಠೋಡ, ಹಂಚನಾಳ LT 1 ಈತನು ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ರಮೇಶ ಗೇಮು ಲಮಾಣಿ ಈತನಿಗೆ ಕೊಲೆ ಮಾಡಲು ಅಕ್ರಮ ಪಿಸ್ತೂಲ್ನು ಪೂರೈಸಿರುತ್ತಾನೆ. ಈತನನ್ನು ದಿನಾಂಕ ಫೆಬ್ರವರಿ 13, 2025ರಂದು ಬಂಧಿಸಿದ್ದು, ವಿಚಾರಣೆ ಕಾಲಕ್ಕೆ ಆತನು ವಿಜಯಪುರ ಜಿಲ್ಲೆಯ ಹಲವಾರು ಜನರಿಗೆ ಅಕ್ರಮ ಪಿಸ್ತೂಲ್ಗಳನ್ನು ಪೂರೈಸಿರುವುದಾಗಿ ಮಾಹಿತಿ ನೀಡಿದ್ದು, ಸದರಿ ಮಾಹಿತಿಯನ್ನು ಆಧರಿಸಿ ವಿಜಯಪುರ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಈತನಿಂದ ಅಕ್ರಮವಾಗಿ ಪಿಸ್ತೂಲ್ಗಳನ್ನು ಪಡೆದವರ ಮೇಲೆ ದಾಳಿ ಮಾಡಿ ಈ ಕೆಳಗಿನಂತೆ ಒಟ್ಟು 10 ಕಂಟ್ರಿ ಪಿಸ್ತೂಲ್ಗಳು ಹಾಗೂ 24 ಸಜೀವ ಗುಂಡುಗಳನ್ನು ವಶಪಡಿಸಿಕೊಳ್ಳಲಾಗಿರುತ್ತದೆ. ಪ್ರಕಾಶ ಮರ್ಕಿ ರಾಠೋಡ, ಹಂಚಿನಾಳ ತಾಂಡ ಇವರಿಂದ ಪಿಸ್ತೂಲ್ 1, ಸಜೀವ ಗುಂಡು 3, ವಿಜಯಪುರ ಗ್ರಾಮೀಣ ಠಾಣೆ. 2, ಅಶೋಕ ಪರಮು ಪಾಂಡ್ರೆ, ಕರಾಡದೊಡ್ಡಿ, ಅರಕೇರಿ ಇವರಿಂದ ಪಿಸ್ತೂಲ್ 1, ಸಜೀವ ಗುಂಡು 2, ವಿಜಯಪುರ ಗ್ರಾಮೀಣ ಠಾಣೆ. 3, ಸುಜಿತ ಸುಭಾಸ ರಾಠೋಡ, ಕಡಕಿ ತಾಂಡ, ತುಳಜಾಪುರ ಜಿಲ್ಲಾ, ಸೊಲಾಪುರ, ಮಹಾರಾಷ್ಟ್ರ ಇವರಿಂದ ಪಿಸ್ತೂಲ್ 1, ಸಜೀವ ಗುಂಡು 1, ವಿಜಯಪುರ ಗ್ರಾಮೀಣ ಠಾಣೆ. 4, ಸುಖದೇವ @ಸುಖಿ ನರಸು ರಾಠೋಡ, ಸಾಯಿ ಪಾರ್ಕ, ವಿಜಯಪುರ ಇವರಿಂದ ಪಿಸ್ತೂಲ್ 1, ಸಜೀವ ಗುಂಡು 5, ಜಲನಗರ ಠಾಣೆ. 5, ಪ್ರಕಾಶ ಭೀಮಸಿಂಗ್ ರಾಠೋಡ, ನಾಗಾವಿ ತಾಂಡ ಇವರಿಂದ ಪಿಸ್ತೂಲ್ 1, ಜೀವಂತ ಗುಂಡು 1, ಸಿಂದಗಿ ಠಾಣೆ. 6, ಗಣೇಶ ಶಿವರಾಮ ಶೆಟ್ಟಿ, ಬಸವನ ಬಾಗೇವಾಡಿ, ಪಿಸ್ತೂಲ್ 1, ಸಜೀವ ಗುಂಡು 4, ಬಸವನ ಬಾಗೇವಾಡಿ ಠಾಣೆ. 7, ಚನ್ನಪ್ಪ ಮಲ್ಲಪ್ಪ ನಾಗನೂರ, ನೂಲ್ವಿ ತಾ, ಹುಬ್ಬಳ್ಳಿ ಹಾಲಿ, ವಿಜಯಪುರ ಇವರಿಂದ ಪಿಸ್ತೂಲ್ 1, ಸಜೀವ ಗುಂಡು 4, ಆದರ್ಶನಗರ ಠಾಣೆ. 8, ಸಂತೋಷ ಕಿಶನ್ ರಾಠೋಡ, ಲೋಹಗಾನ್ವ ತಾಂಡ ಇವರಿಂದ ಪಿಸ್ತೂಲ್ 1, ಸಜೀವ ಗುಂಡು 4, ತಿಕೋಟ ಠಾಣೆ. 9, ಜನಾರ್ದನ ವಸಂತ ಪವಾರ, ಐತವಾಡೆ, ಜಿಲ್ಲಾ ಸಾಂಗ್ಲಿ, ಮಹಾರಾಷ್ಟ್ರ ಇವರಿಂದ ಪಿಸ್ತೂಲ್ 1, ವಿಜಯಪುರ ಗ್ರಾಮೀಣ ಠಾಣೆ. 10, ಸಾಗರ @ಸುರೇಶ ರಾಠೋಡ, ಹಂಚನಾಳ LT 1, Vijayapura ಗ್ರಾಮೀಣ ಪೊಲೀಸ್ ಠಾಣೆ ಗುನ್ನೆ ನಂ. 40/2025ರಲ್ಲಿ ಈಗಾಗಲೇ ಜಪ್ತಪಡಿಸಿಕೊಳ್ಳಲಾಗಿದೆ. ಪಿಸ್ತೂಲ್ 1 ಹೀಗೆ ಒಟ್ಟು ಪಿಸ್ತೂಲ್ಗಳು 10 ಹಾಗೂ ಸಜೀವ ಗುಂಡುಗಳು 24 ವಶಪಡಿಸಿಕೊಳ್ಳಲಾಗಿದೆ ಎಂದು ವಿಜಯಪುರ ಪೊಲೀಸ್ ಅಧೀಕ್ಷಕ ಲಕ್ಷ್ಮಣ ನಿಂಬರಗಿ ತಿಳಿಸಿದ್ದಾರೆ.
करता.